ನಾಪೋಕ್ಲು ಬಳಿಯ ಕಕ್ಕಬ್ಬೆ ಪಾಡಿಶ್ರೀ ಇಗ್ಗುತಪ್ಪ ದೇವಾಲಯ ರಸ್ತೆಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಹನ್ನೆರಡು ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಈ ಹಿಂದೆ ಚುನಾವಣೆ ಸಂದರ್ಭ ಈ ಭಾಗಕ್ಕೆ ಭೇಟಿ ನೀಡಿದ ವೇಳೆ ಈ ರಸ್ತೆಯನ್ನು ನಿರ್ಮಿಸಿಕೊಡುವಂತೆ ದೇವಾಲಯ ಸಮಿತಿ ಹಾಗೂ ಸ್ಥಳೀಯರ ಒತ್ತಾಸೆಯಾಗಿತ್ತು. ವಿರಾಜಪೇಟೆ ಕ್ಷೇತ್ರದಾದ್ಯಂತ ಈವರೆಗೆ ಭೂಮಿ ಪೂಜೆ ನೆರವೇರಿಸಿದ ಎಲ್ಲಾ ಕಾಮಗಾರಿಗಳು ನಿಗದಿತ ಸಮಯಕ್ಕೆ ಪೂರ್ಣಗೊಂಡಿವೆ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ನಿರ್ಮಾಣವಾಗಲಿರುವ ಈ ರಸ್ತೆ ಕಾಮಗಾರಿಯು ನಿಗದಿತ ಸಮಯಕ್ಕೆ ಉತ್ತಮ ಗುಣಮಟ್ಟದೊಂದಿಗೆ ಪೂರ್ಣಗೊಳ್ಳಲಿದೆ. ಇದಕ್ಕೆ ಎಲ್ಲರೂ ಕೈಜೋಡಿಸಬೇಕಾಗಿದೆ ಎಂದರು.
ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದಂಥ ವಿಶೇಷ ಅನುದಾನದ ಅಡಿಯಲ್ಲಿ ಕಕ್ಕಬ್ಬೆ ಗ್ರಾಮದ ಶ್ರೀ ಇಗ್ಗುತಪ್ಪ ದೇವಾಲಯಕ್ಕೆ ಸಂಚಾರ ಮಾಡಲಿರುವಂಥ ರಸ್ತೆಯ ಕಾಮಗಾರಿಗೆ ಗ್ರಾಮಸ್ಥರು, ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿದಂತೆ ಇವತ್ತು ದೇವರ ಅನುಗ್ರಹವನ್ನು ಪಡೆದು ಒಳ್ಳೆಯ ಒಂದು ರಸ್ತೆ ನಿರ್ಮಾಣ ಆಗಲಿ ಅಂತೇಳಿ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇದು ಹನ್ನೆರಡು ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ಕಾಮಗಾರಿಯನ್ನು ನಡೆಸಲಾಗಿದೆ. ನಾನು ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಮುಖ್ಯವಾಗಿ ಗುತ್ತಿಗೆದಾರರಿಗೆ ಒಳ್ಳೆಯ ಗುಣಮಟ್ಟದ ರಸ್ತೆಯನ್ನು ನೀವು ಕೊಡಬೇಕು, ಸಮಯಕ್ಕೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಪೂರ್ಣಗೊಳ್ಳಬೇಕು. ಈಶ್ವರಪ್ಪ ಈಶ್ವರ ನಮ್ಮ ಈಶ್ವರ ಇಗ್ಗುತಪ್ಪ ದೇವಾಲಯದ ಹಬ್ಬ ಕೂಡ ಆಚರಣೆ ಆಗ್ತದೆ ಇಪ್ಪತ್ತ್ಮೂರು, ಅದರೊಳಗಡೆ ಈ ರಸ್ತೆ ಕಾಮಗಾರಿ ಮುಗಿಬೇಕು ಅಂತೇಳಿ ನಾನು ಸೂಚನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಕಳೆದ ಬಾರಿ ಇಲ್ಲಿ ಬಂದಾಗ ಈ ರಸ್ತೆ ಆ ಹಬ್ಬಕ್ಕಿಂತ ಮುಂಚೆ ಆಗಬೇಕು ಅಂತ ಹೇಳುವಂಥ ಒತ್ತಾಯ, ಆ ಒತ್ತಾಯದಂತೆ ನಾನು ಈ ಅನುದಾನವನ್ನು ಬಿಡುಗಡೆ ಮಾಡಿಸಿ ಕಾಮಗಾರಿಗೆ ಆ ಒತ್ತನ್ನು ಕೊಟ್ಟು ನಾವು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೇಳಬೇಕಾದ್ರೆ ನಾವು ಕೊಟ್ಟಂಥ ಚಾಲನೆ ಕೊಟ್ಟಂಥ ಗುದ್ದಲಿ ಪೂಜೆಯನ್ನು ಮಾಡಿ ಚಾಲನೆ ಕೊಟ್ಟಂಥ ಕಾಮಗಾರಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಕ್ತಾಯ ಕೂಡ ನಿಗದಿತ ಸಮಯಕ್ಕೆ ಆಗ್ತದೆ. ಅದರಿಂದ ಗುದ್ದಲಿ ಪೂಜೆ ಮತ್ತು ಚಾಲನೆ ಮತ್ತು ಉದ್ಘಾಟನೆ ಇದೆಲ್ಲವನ್ನು ಕೂಡ ನೆರವೇರಿಸುವಂಥದ್ದನ್ನು ತಾವು ಕೂಡ ನೋಡ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ. ಅದೇ ರೀತಿ ನಿನ್ನೆ ಭಾಳ ವರ್ಷಗಳ ದಶಕಗಳ ಬೇಡಿಕೆ ಇದ್ದಂಥ ಗೋಣಿಕೊಪ್ಪಲ್ ಬಸ್ ಸ್ಟ್ಯಾಂಡಿಗೆ ಕೂಡ ನಾವು ಚಾಲನೆ ನೀಡಿದ್ದೇವೆ. ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳ ಒಳಗಡೆ ಆ ಒಂದು ಬಸ್ ನಿಲ್ದಾಣ ಸಂಪೂರ್ಣವಾಗಿ ಮುಕ್ತಾಯ ಆಗಿ ಜನರಿಗೆ ಬಳಸಲಿಕ್ಕೆ ಅವಕಾಶ ಆಗಿದೆ. ಈ ಕಕ್ಕಬ್ಬೆ ಪಂಚಾಯಿತಿಗೆ ಭಾಳಷ್ಟು ಕಾಮಗಾರಿಗಳನ್ನು ಈ ಸತಿ ನಾವು ಕೊಡ್ತಾ ಇದ್ದೀವಿ. ರಸ್ತೆ ಬರೀ ರಸ್ತೆಗೆ ಹೇಳಬೇಕಾದ್ರೆ ನಮ್ಮ ಕೋಡಿಮನೆಯಿಂದ ಕುಟುಂಬಸ್ಥರ ಮನೆಗೆ ಗ್ರಾಮದ ಗಿರಿಜನ ಕಾಲೋನಿಗೆ ಕಕ್ಕಬ್ಬೆ ಪಟ್ಟಣದಿಂದ ಪಾಡಿ ಇಗ್ಗುತಪ್ಪ ರಸ್ತೆಗೆ ಈಗ ಮಾಡ್ತಾ ಇರುವಂಥ ಕಾಮಗಾರಿ, ಹಾಗೆ ಬಹುತೇಕ ಕಾಮಗಾರಿ ಒಂದು ಹದಿನೈದು ಕಾಮಗಾರಿ ಎಂಬತ್ತು ಲಕ್ಷದಷ್ಟು ಈ ವಿಶೇಷ ಅನುದಾನದಿಂದ ನಾವು ಬಿಡುಗಡೆ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರ ಅಭಿವೃದ್ಧಿಯ ದಾರಿಯಲ್ಲಿ ಸಾಗ್ತಾ ಇದೆ. ಭಾಳಷ್ಟು ಕಾಮಗಾರಿಯನ್ನು ತಾವು ಮೊದಲು ನೋಡಿದ್ದೀವಿ. ಗುದ್ದಲಿ ಇಟ್ಕೊಂಡು ಸುತ್ತೋದು, ಗುದ್ದಲಿ ಪೂಜೆ ಮಾಡಿದ ನಂತರ ಕಾಮಗಾರಿ ಚಾಲನೆ ಇಲ್ಲ, ಕಾಮಗಾರಿ ಪೂರ್ಣಗೊಳ್ಳೋದು. ಆ ರೀತಿ ಆಗಕ್ಕೆ ಬಿಡೋದಿಲ್ಲ. ಬಹಳ ಸೂಕ್ಷ್ಮವಾಗಿ ಎಲ್ಲ ಗುತ್ತಿಗೆದಾರರಿಗೆ ಮತ್ತು ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಕೆಲಸವನ್ನು ತಗೊಂಡ್ಮೇಲೆ ಮುಗಿಸ್ಬೇಕು. ಆ ಗುಣಮಟ್ಟ ಕಾಮಗಾರಿ ಜವಾಬ್ದಾರಿ ಇಲ್ಲಿರುವಂಥ ಎಲ್ಲ ತಮ್ಮ ಮೇಲೆ ಇದೆ, ನಾಗರಿಕರ ಮೇಲೆ, ಗ್ರಾಮಸ್ಥರ ಮೇಲೆ, ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಎಲ್ಲರ ಮೇಲೆ ಇದೆ. ನಿಮಗೆ ಯಾವುದೇ ರೀತಿಯಾದಂಥ ಕಳಪೆ ಕಾಮಗಾರಿ ಇದ್ದರೆ ಅಧಿಕಾರಿ ಗಮನಕ್ಕೆ ತರಬೇಕಾಗ್ತದೆ. ಅವರೂ ಸ್ಪಂದಿಸಲಿಲ್ಲ ಅಂತೇಳಿ ನೇರವಾಗಿ ನನ್ನ ಗಮನಕ್ಕೆ ತನ್ನಿ. ಯಾರು ಅದಕ್ಕೆ ಜವಾಬ್ದಾರರು ಅವ್ರ ಮೇಲೆ ಕ್ರಮ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು. ಇಲ್ಲಿಯೇ ಮಡಿಕೇರಿ ತಾಲೂಕಿನ ಮೂರು ಕಾಮಗಾರಿ ಚಾಲನೆ ಕೊಟ್ಟು ಶುರುವಾಗಿದೆ. ನಾನು ತಕ್ಷಣ ಪಿ ಡಬ್ಲ್ಯೂ ಡಿ ಇಲಾಖೆಯ ಮಾನ್ಯ ಸಚಿವರಿಗೆ ಪತ್ರವನ್ನು ಬರೆದು ಅವರು ಅಮಾನತನ್ನು ನೀಡಿ ಅಂತೇಳಿ ಮನವಿಯನ್ನು ಮಾಡಿದ ತಕ್ಷಣ ಮೂರೂ ಚಾಲನೆ ನೀಡಿದ್ದಾರೆ. ಅದರಿಂದ ಅಮಾನತಿನ ಇಂದ ಅವರು ಪಾರಾಗಿದ್ದಾರೆ. ಆ ರೀತಿಯಾದಂಥ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ನಾವು ಜರುಗಿಸ್ತೀವಿ. ಯಾವುದೇ ಅಧಿಕಾರಿ ಇರಲಿ, ಗುತ್ತಿಗೆದಾರರಿರಲಿ, ಆರ್ಥಿಕವಾದಂಥ ವಿಚಾರದಲ್ಲಿ ನಾವು ಬಹಳ ಪಾರದರ್ಶಕವಾಗಿ ಕೆಲಸಗಳನ್ನು ಮಾಡ್ತೀವಿ. ಅದಕ್ಕೆ ಇಷ್ಟೊಂದು ಧೈರ್ಯದಿಂದ ಈ ಅಧಿಕಾರಿ ವರ್ಗದ ಮೇಲೆ ಮತ್ತು ಗುತ್ತಿಗೆದಾರರ ಮೇಲೆ ಕ್ರಮ ವಹಿಸುವಂಥ ಕೆಲಸ ಇಲ್ಲ ಆಗ್ತಾ ಇದೆ. ಅದು ಮುಂದಕ್ಕೆ ಕೂಡ ನಡೀತದೆ. ಆ ಕಾಮಗಾರಿಗಳಿಗೆ ತಮ್ಮೆಲ್ಲರ ಸಹಕಾರ ಬೇಕಾಗ್ತದೆ. ನಾವುಗಳು ಕೂಡ ಇದರಲ್ಲಿ ಪಾಲುದಾರರು, ಎಲ್ಲರೂ ಪಾಲುದಾರರು. ಈಗ ನಿಮ್ಮ ಜವಾಬ್ದಾರಿಯನ್ನು ತಾವು ಕೂಡ ನೆರವೇರಿಸಿ ಅಂತೇಳಿ ನಾನು ಒಂದು ಮನವಿ.
ಈ ಸಂದರ್ಭದಲ್ಲಿ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಾ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಪ್ರಮುಖರಾದ ಬಿಎಸ್ ತಮ್ಮಯ್ಯ, ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಮತ್ತಿತರರು ಹಾಜರಿದ್ದರು.